ಅತ್ತೆ, ಈ ಸಲ ಅವರೆಕಾಯಿ ಫಸಲು ಮಾತ್ರ ಬಹಳ ಚೆನ್ನಾಗಿ ಬಂದೈತ್ ಕಣತೆ. ಒಂದೇ ಒಂದು ಹುಳ ಆಗಿಲ್ಲ, ಏನಿಲ್ಲ. ಹೂವಾನು ಬಹಳ ಚೆನ್ನಾಗಿ ನಿಂತೈತೆ, ಚೆನ್ನಾಗಿ ಫಸಲು ಬರುತ್ತೆ ಈ ಸಲ ಕಣಮ್ಮ. ಈ ಸಲ ಬಹಳ ಚೆನ್ನಾಗಿ ಬಂದೈತ್ ಮಾತ್ರ ಫಸಲು ಮಾತ್ರ. ಸಲ ಸಲ ಏನಂದ್ರೆ ಇಲ್ಲ ಹುಳ ಆಗ್ಬಿಡೋದು, ಇಲ್ಲ ಯಾವ್ದಾರ ರೋಗ ಅವು ಇವು ಬಂದ್ಬಿಟ್ಟು ಹೂವ ಎಲ್ಲ ಉದ್ರೋದು ಅದು ಇದು ಆಗ್ತಿತ್ತು. ಈ ಸಲ ಹೂವಾನು ಬಹಳ ಚೆನ್ನಾಗಿ ನಿಂತೈತೆ, ಹುಳ ಆಗಿಲ್ಲ ಏನಿಲ್ಲ. ಏನಂದ್ರೆ ನಿಮ್ಮ ಮಾಮ ಐತ್ ನೋಡು, ಬಹಳ ಚೆನ್ನಾಗಿ ನಿಗಾ ನೋಡುತ್ ಕಣಮ್ಮ. ಟೈಮ್ ಟೈಮಿಗೆ ಸರಿಯಾಗಿ ಔಷಧಿಗಳು ಹೊಡಿಯೋದು ಎಲ್ಲ ಮಾಡುತ್, ಗೊಬ್ಬರ ಹಾಕೋದೆಲ್ಲ ಮಾಡೈತ್ ನೋಡು. ಹಂಗಾಗಿ ಒಳ್ಳೆ ಚೆನ್ನಾಗಿ ಫಸಲು ಬಂದೈತಿ ಈ ಸಲ ಕಣತೆ, ಬಹಳ ಚೆನ್ನಾಗಿ ಬಂದೈತೆ. ಏನಂದ್ರೆ ಇನ್ನೊಂದ್ 15 ದಿವಸ ಹೋಗ್ಬೇಕಣತೆ. ಇನ್ನು ಇವಾಗ ಹೂವ ಬಿಡ್ತಿರೋದು, ಇನ್ನು ಈಚ್ ಇವಾಗ ಚೆನ್ನಾಗಿ ಕಾಯಿ ಆಗ್ಬೇಕಂದ್ರೆ ಇನ್ನೊಂದ್ 15 ದಿವಸನಾರ ಬೇಕು ನಮ್ಮ. ಇನ್ನು ಕಾಯಿ ಆಗ್ಬೇಕಂದ್ರೆ ಇನ್ನೊಂದ್ 15 ದಿವಸನಾರ ಬೇಕಾಗುತ್ತೆ. ನಡಿ ಸಾಕು, ಇವಾಗ ಸಾಂಬಾರಿಗೆ ಸಾಕಾಗುತ್ತೆ ಇದೆ. ಜಾಸ್ತಿ ಓಡಾಡಿದ್ರೆ ಹೂವ ಎಲ್ಲ ಉದ್ರೋಗ್ಬಿಡುತ್ತೆ. ನಡಿ ಹೋಗೋಣ. ಅಮ್ಮಣಿ ಸರೋಜಮ್ಮ, ಒಂಚೂರು ನಿಧಾನಕ್ಕೆ ನಡಿ, ನೋಡ್ಕೊಂಡು ನಿಧಾನಕ್ಕೆ ಕಾಲಿಡು. ಹುಳ ಹುಪ್ಟ ಇರ್ತವೆ, ಯಾಕ್ ಬೇಕು? ಹ್ಞೂ ಹ್ಞೂ ನೋಡ್ಕೊಂಡೆ ಹೋಗ್ತಿದ್ದೀನಿ, ಬರ್ರಿ ಅತ್ತೆ. ಅತ್ತೆ ಬರ್ರಿ, ಒಂಚೂರು ಬಿರ್ಬಿರ್ನೆ ಹೋಗೋಣ. ಯಾಕಂದ್ರೆ ಇವತ್ತು ಮಾರ್ನಿಂಗ್ ಕ್ಲಾಸ್ ಬೇರೆ, ಪಾಪ ಬಂದಿರ್ತಾನೆ ಇಷ್ಟೊತ್ತಿಗೆ, ಬಂದು ಕಟ್ಟೆ ಮೇಲೆ ಸುಮ್ನೆ ಕೂತ್ಕೊಂಡು ನೋಡ್ತಿರ್ತಾನೆ. ಕೀ ಬೇರೆ ನಾನು ಜೊತೆಲೆ ತಗೊಂಬಂದ್ಬಿಟ್ಟಿದ್ದೀನಿ. ಬರ್ರಿ ಬಿರ್ನೆ ಹೋಗೋಣ. ಕಣಮ್ಮ ಸರೋಜಮ್ಮ, ನೀನ್ ಜೊತೆಲಿ ಕೀ ಏನಕ್ಕೆ ತಗೊಂಬರಕ್ ಹೋದೆ? ನೇತ್ರಮ್ಮನ್ ಕೈಲ ಯಾರ್ಯಾರ ಕೊಟ್ಟಿದ್ರೆ ಅವನು ಕೀ ತಕೊಂಡು ಅತ್ಲಾಗೆ ಊಟ ಗೀಟ ಏನಾರ ಮಾಡ್ಕೊಂಡ್ ಕುಂತಿರ್ತಿದ್ದ ಆಟ ಆಡ್ಕೊಂಡು. ನಿನ್ ಜೊತೆಲೇನು ಕೀ ತಗೊಂಬರಕ್ ಹೋದೆ? ಕಣತೆ, ನಾನ್ ನೇತ್ರಕ್ಕಮ್ಮಂತ ಹೋಗಿದ್ದೆ, ಬೀಗ ಎಲ್ಲ ಹಾಕೊಂಡು ಕೀ ಕೊಟ್ ಬರೋಣಂತ ಹೋದ್ರೆ ನೇತ್ರಕ್ಕಮ್ಮಂತ ಬೀರಿಲ್ಲ, ಎಲ್ಲೋಗಿತ್ತ ಏನ, ಅವ್ರೇನೋ ತೋಟ ತಾವಲ ಹೊಲತಾವ ಹೋಗಿರ್ಬೇಕು. ಅದಕ್ಕೆ ಇನ್ನೇನ್ ಮಾಡ, ಇನ್ನೇನ್ ಬೇಗ ಹೋಗ್ತೀವಲ್ಲ, ಇನ್ನೇನು ಒಂದೆರಡು ಅವರೆಕಾಯಿ ಕಿತ್ಕೊಂಡಂತ ನಾನು ಅತ್ಲಾಗೆ ಜೊತೆಲೆ ತಗೊಂಬಂದೆ ಕಣತೆ. ಸರಿ ಕಣ, ಆಯ್ತು ನಡಿಯಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ. ನಡಿ, ನೇತ್ರಮ್ಮ ಬೇರೆ ಮಂತವಿರಿಲ್ಲ ಅಂತ ಹೇಳ್ತೀಯ, ಕೀ ಇನ್ನೆಲ್ಲ ಬರೋಕ್ಕಾಗುತ್ತೆ? ಏನು ಆಗಲ್ ಕಣ್, ನಡಿ ಹೋಗೋಣ. ಎಲ್ಲಾರು ಅಲ್ಲೇ ಕಟ್ಟೆ ಮೇಲೆ ಕೂತ್ಕೊಂಡು ಏನಾರು ಆಟ ಆಡೋದು ಏನಾರ ಮಾಡ್ತಿರ್ತಾನೆ. ಏನಂದ್ರೆ ಯಾರು ಮಂತವಿಲ್ಲ ಅಂತ ಆ ಬಿಳೆ ಯೂನಿಫಾರ್ಮ್ ಹಾಕೊಂಡು ಹುಡುಗರ ಜೊತೆ ಆಟ ಆಡ್ಕೊಂಬರಕ್ ಹೋಗ್ಬಿಡ್ತಾನೆ. ಆ ಬಿಳೆ ಯೂನಿಫಾರ್ಮು ಎಲ್ಲಾರ ಮಣ್ಣಲ್ಲಿ ಎಲ್ಲಾರ ಆಟ ಆಡಿದ್ರೆ ಇನ್ನೇನಿಲ್ಲ, ಎಲ್ಲ ಕರೆ ಕುಂತು ಧೂಳಾಕ್ ಕುತ್ಕೊಂಡ್ಬಿಡ್ತವೆ. ಅದಕ್ಕೆ ಬಿರ್ನೆ ಹೋಗೋಣ ಅತ್ಲಾಗೆ ಅಂತ. ಹ್ಞೂ ಹ್ಞೂ ಬರ್ರಿ ಅತ್ತೆ, ಹೋಗೋಣ ಮತ್ತೆ, ಬಿರ್ಬಿರ್ನೆ ಹೋಗೋಣ ನಡ್ರಿ. ಇವಾಗ ಇವಾಗ ಯಾಕ ಬಿಸಿಲಲ್ಲಿ ಜಾಸ್ತಿ ಬಂದ್ಬಿಟ್ರೆ ತಲೆ ತಿರ್ಗಂಗೆಲ್ಲ ಆಗುತ್ತಮ್ಮ, ಅದ್ ಯಾಕೋ ಗೊತ್ತಿಲ್ಲ. BP ಜಾಸ್ತಿ ಆಗ್ಬಿಡುತ್ತೆ ಏನೋ. BP ಬಂದಾಗ್ಲಿಂದಾನು ಜಾಸ್ತಿ ಬಿಸಿಲಲ್ಲೂ ನಿನ್ಕಣಕ್ ಆಗಲ್ಲ ನನಗೆ, ತಲೆ ತಿರುಗ್ ಬೀಳಂಗ್ ಆಗ್ತಿರುತ್ತೆ. ನಡಿ ಬಿರ್ಬಿರ್ನೆ ಹೋಗೋಣ.
ಗೌರಜ್ಜಿ ಈ ಕಡೆಯಿಂದ ಬರ್ತಿದೀಯೋ? ಎಲ್ಲಿ ಹೊಲ್ತಾ ಹೋಗಿದ್ದೇನಜ್ಜಿ? ಹಾ, ಅವರೇಕಾಯಿ ಕಿತ್ಕೊಂಬರಕ್ ಹೋಗಿದ್ದ? ಅದೇ ನಮ್ಮ ಅತ್ತೆ ಸೊಸೆ ಹೆಂಗ್ ಬಂದಾರೆ? ಹಾ, ಎಲ್ಲಾದ್ರೂ ಹೋಗ್ಲಿ ಜೋಡಿ ಮೇಲೆ ಹೋಗ್ತೀರಪ್ಪ. ಹಾ, ಎಲ್ಲಿ ತಿಪ್ಟೂರಿಗೆ ಹೋಗೋದಾಗ್ಲಿ ಟೌನಿಗೆ ಹೋದ್ರೂ ಆಯ್ತು, ಏನಾರ ತಗೊಂಬರ್ಬೇಕಾದ್ರು ಅತ್ತೆ ಸೊಸೆ ಇಬ್ರಾಳುದು ಜೊತೆಲೆ ಹೋಗ್ತೀರಾ, ಜೊತೆಲೆ ಬರ್ತೀರಾ. ಹಾ, ನಿಮ್ಮಂತ ಅತ್ತೆ ಸೊಸೆ ನಾನು ಯಾವತ್ತೂ ನೋಡ್ಲಿಲ್ಲಮ್ಮ ಇಷ್ಟ ದಿವಸ ಆಗ್ಲಿ. ಹಾ, ಬಾಳ ಚೆನ್ನಾಗಿದ್ದೀರಾ. ಹೆಂಗ ಭಗವಂತ ಒಳ್ಳೇದ್ ಮಾಡ್ಲಿ, ಹಂಗೆ ಚೆನ್ನಾಗಿರ್ರಿ.
ಕಣ್ರಿ ಗೌಡ್ರೆ, ಅವರೆಕಾಯಿ ಕಿತ್ಕೊಂಬರಕ್ ಹೋಗಿದ್ದು ಹೊಲತ್ತವ. ಏನಂದ್ರೆ ನಾನು ಒಬ್ಳೆ ಬರ್ತಿದ್ದೆ ಮೊದ್ಲೆಲ್ಲ, ನಾನು ಮುಂಚೆ ಎಲ್ಲ ನಾನು ಒಬ್ಳೆ ಬರ್ತಿದ್ದೆ. ಪಾಪ ಈ ಹುಡುಗಿಗೇನ್ ಕರ್ಕೊಂಡ್ ಬರ್ತಿರಲ್ಲ. ಇತ್ತೀಚೆಗೆ ಯಾಕ BP ಬೇರೆ ಐತಲ್ಲ, ಅದಕ್ಕೆ ಭಯ ಬಿದ್ದು ನನಗೆ ಬೇರೆ ಕಾಲ್ ನೋವು ಬೇರೆ, ಕಾಲಾಗಲ್ಲ ಏನಿಲ್ಲ. ಅದಕ್ಕೆ ನಮ್ಮ ಹುಡುಗಿ ನನಗೆ ಒಬ್ಳಿಗೆ ಕಳ್ಸಲ್ಲ, ಹೊಲತ್ತಾವಾಗ್ಲಿ ತೋಟತ್ತಾವಾಗ್ಲಿ ಎಲ್ಲೋದ್ರೂ ಜೊತೆಲೆ ಬರ್ತಾಳೆ ಪಾಪ.
ಮಾಡಕ್ಕಾಗಲ್ಲ ಕಣ್ ಗೌರಜ್ಜಿ, ಇವಾಗಿನ ಕಾಯಿಲೆಗಳು ಹಂಗಿದಾವೆ. ನಮ್ಮ ಎಚ್ಚರಿಕೆಯಿಂದ ನಾವ್ ಇರ್ಬೇಕು. ಅದಕ್ಕೆ ಪಾಪ ಹುಡುಗಿ ಬುದ್ಧಿವಂತೆ ಹುಡುಗಿ, ಅದಕ್ಕೆ ಅತ್ತೆಗೆ BP ಬೇರೆ ಐತೆ, ಬಿಸಿಲೆಲ್ಲ ಕಳ್ಸೋದ್ ಬೇಡ ಜೊತೆಲಿ ನಾನು ಹೋಗೋಣಂತ ಪಾಪ ಒಬ್ಳೆ ಕಳ್ಸೋದ್ ಬೇಡ ಅಂತ ಪಾಪ ಬಂದಿದ್ದಾರೆ. ಹೋಗ್ರಿ, ಇನ್ನೇನು ಹೊತ್ತು ಬೇರೆ ಆಯ್ತು, ಬಿಸಿಲಲ್ಲಿ ಬೇರೆ ಜಾಸ್ತಿ ಹೊತ್ತು ನಿನ್ಕಣಕ್ಕಾಗಲ್ಲ. ಹೋಗ್ರಿ ಹೋಗ್ರಿ.
ಕಣ್ ಗೌಡ್ರೆ ಆಯ್ತು, ನಾವ್ ಬರೋದೇನ್ ಗೌಡ್ರೆ ಹಂಗಾರೆ? ನೀವೆಲ್ಲಿ ಗದ್ದೆ ತಾವ್ ಬಂದಿದ್ರ?
ಕಣಜ್ಜಿ, ಗದ್ದೆ ತಾವು ಬಂದಿದ್ದೆ. ಏನ್ ಮಾಡೋಣ, ಇವತ್ತೊಂದ್ ಸ್ವಲ್ಪ ಗೊಬ್ಬರ ಚೆಲ್ಲಿಸ್ಬೇಕಿತ್ತು. ಇವತ್ತು ಯಾರು ಬಂದಿಲ್ಲ ಏನಿಲ್ಲ ಕೂಲಿಯವರು. ನಾಳೆ ಕರ್ಕೊಂಬಂದು ಒಂದ್ ಸ್ವಲ್ಪ ಗೊಬ್ಬರ ಎಲ್ಲ ಚೆಲ್ಲಿಸ್ಬೇಕಿತ್ತು, ಅದಕ್ಕೆ ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣಜ್ಜಿ. ಸರಿ ಹೋಗ್ರಿ ನೀವು.
ಯಾಕಲ್ಲ ಸುನಿಲ ಹಿಂಗ್ ಕುಂತೀಯ, ಬ್ಯಾಗ್ ಎಲ್ಲ ಆಚೆ ಕಡೆನೇ ಇಟ್ಕೊಂಡ್ಬಿಟ್ಟು ಯಾಕೆ? ನಿಮ್ಮ ಅಜ್ಜಿ ಏನಾರ ಒಯ್ತೇನೋ ನಿನ್ಗೆ? ಆ ಯೂನಿಫಾರ್ಮ್ ಬಿಚ್ಚಿಲ್ಲ ಏನಿಲ್ಲ, ಸ್ಕೂಲಿಂದ ಬಂದವನು ಹಿಂಗೆ ಕುಂತೀಯ? ಈ ನನ್ ಮಗ ನೋಡಿ ಹೆಂಗ್ ಹೇಳ್ತಾನೆ, ನಮ್ಮ ಅಜ್ಜಿ ಯಾಕಲ ಒಯ್ಯತ್ ನನಗೆ, ನಾನ್ ಅಂತದೇನ್ ಮಾಡಿದೀನಿ? ಏನಿಲ್ಲ ಕಣಲು, ನಮ್ಮ ಅಜ್ಜಿ ಮತ್ತೆ ನಮ್ಮಮ್ಮ ಇಬ್ರಾಳುನು ತೋಟ ತಾವಲ ಹೊಲ ತಾವಲ ಎಲ್ಲ ಹೋಗಿದ್ದಾರೆ, ಬೀಗ ಹಾಕೊಂಡು ಹೋಗಿದ್ದಾರೆ. ಅದಕ್ಕೆ ಕಾಯ್ಕೊಂಡ್ ಕುಂತಿದ್ದೀನಿ. ಬೀಗ ಇಲ್ಲ, ಕೀ ಇದ್ದಿದ್ರೆ ನಾನೇ ತಕೊಂಡ್ ಹೋಗ್ತಿದ್ದೆ ಕಣಲು. ಅದಕ್ಕೆ ಇನ್ನೇನು ಅವ್ರು ಬರೋವರೆಗೂ ಆಚೆ ಕಡೆನೆ ಕುಂತಿದ್ದೀನಿ ಅಷ್ಟೇ. ಬಾ ಕುತ್ಕೋ ಬಾ. ಹೌದನ್ನು ಬಿಡು, ನನಗ್ ಗೊತ್ತಾಗ್ಲಿಲ್ಲ ಕಣಲು, ನೀನು ಯೂನಿಫಾರ್ಮ್ ಬಿಚ್ಚಿರಲ್ಲ, ಬ್ಯಾಗ್ ಎಲ್ಲ ನಿಂದ ಆಚೆ ಕಡೆನೇ ಇತ್ತು ನೋಡು. ಎಲ್ಲಿಗೆ ಏನ್ ತರಲೆ ಮಾಡ್ಕೊಂಡ್ ಬಂದ ಏನೋ, ಅದಕ್ಕೆ ನಿಮ್ಮ ಅಜ್ಜಿ ಎರಡು ಬಿಟ್ಟು ಆಚೆ ಕಡೆ ಕೂರ್ಸಿರ್ಬೇಕು ಅನ್ಕೊಂಡೆ ನಾನು. ಯಾಕಲ್ಲ ಚಂದು ಏನೇನು ಅಂತಿದ್ಯಾ? ನಮ್ಮ ಅಜ್ಜಿ ನನ್ ಮೇಲೆ ಎಷ್ಟೇ ಕೋಪ ಇದ್ರು ಒಂದ್ ಎರಡೇಟ್ ಹೊಡೆದು ಒಳಗಡೆ ಕರ್ಕೊಳುತ್ತೆ, ಆಚೆ ಕಡೆ ಯಾವತ್ತು ಕೂರ್ಸಲ್ಲ ಗೊತ್ತಾ? ನನ್ನ ಮಗ ನೋಡು ಹೆಂಗ್ ಆಡ್ಕೊಳ್ತಾನೆ ನನ್ನ ಮಗ ಇವನು. ಬಾರಲ್ಲ ಸುಮ್ನೆ ಕುತ್ಕ ಬಾ. ಅವಾಗಲೋ ಯಾವ ನನ್ನ ಮಗ ಕುತ್ಕೊಳ್ತಾನೆ. ಇವತ್ ಶನಿವಾರ ಬೇರೆ, ಸಿಕ್ಕಿದ್ದು ಒಂದು ರಜೆ ಸಿಗುತ್ತೆ ಅಂತದ್ರಲ್ಲಿ ನನ್ನ ಮಗ ಕೂತ್ಕೊಂಡ್ ಬಾರ ಅಂತಾನೆ. ನಾನು ಆಟ ಆಡಕ್ ಹೋಗ್ಬೇಕು, ಬರ್ತೀಯಾ ನೀನು? ನಾನು ಆಟ ಆಡಕ್ ಹೋಗೋಣ, ಮರ್ಕೋತಿ ಆಟ ಆಡಕ್ ಹೋಗ್ತಿದೀನಿ. ಬರ್ತೀಯಾ? ಎಲ್ಲಾರು ಬರ್ತಾರಂತೆ. ರಿಷಿತಾ ಆಗ್ಲಿ, ಪ್ರಜ್ವಲ, ಪ್ರವೀಣ ಎಲ್ಲಾರು ಬರ್ತಿದಾರೆ, ಅದಕ್ಕೆ ಬರ್ತೀಯನ್ ಹೇಳು, ಹೋಗೋಣ ಬೇಕಾದ್ರೆ. ಬಾ, ಇಲ್ಲೇ ಬ್ಯಾಗ್ it ಬಾ, ಏನೂ ಆಗಲ್ಲ. ಕಟ್ಟೆ ಮೇಲೆ ನಿಮ್ಮ ಅಜ್ಜಿನ ನಿಮ್ಮಮ್ಮ ಯಾರು ಬಂದ್ರೆ ತೆಗ್ದು ಒಳಗಡೆ ಇಡ್ತಾರೆ, ಬಾ ಹೋಗೋಣ. ಇಲ್ಲಪ್ಪ ಸ್ವಾಮಿ, ನಾನಂತೂ ಬರಲ್ಲ, ನೀನ್ ಏನಾರ ಮಾಡ್ಕ. ಅಣ್ಣ ಹೆಂಗ್ ಗೊತ್ತಾ, ನನ್ನ ಬ್ಯಾಗಲ್ಲಿ ಏನೇನೋ ಐತೆ, ನನ್ನ ನೋಟ್ಸು, ಬರ್ದಿರೋದ್ ನೋಟ್ಸು, ಸಮಾಜದ್ದು, ವಿಜ್ಞಾನದ್ದು, ಕನ್ನಡದ್ದು ಎಲ್ಲಾನು ಐತೆ ಕಣಪ್ಪ. ಯಾರು ಎತ್ಕೊಂಡ್ ಹೋಗ್ಬಿಟ್ರೆ ನಾನೇನ್ ಮಾಡೋಣ? ಸಾಲ್ದಕ್ಕೆ ಯೂನಿಫಾರ್ಮ್ ಬೇರೆ ಬಿಚ್ಚಿಲ್ಲ, ವೈಟ್ ಯೂನಿಫಾರ್ಮ್, ಒಂದು ಚೂರ್ ಕೊಳೆ ಆದ್ರೂ ನಮ್ಮ ಅಜ್ಜಿಗೆ ಏನಿಲ್ಲ ಏರಿಕ್ ಬಿಡುತ್ತೆ. ಬೇಕಾದ್ರೆ ನಮ್ಮ ಅಜ್ಜಿ ಎಲ್ಲ ಬಂದು ಅದಾದ್ಮೇಲೆ ಬೇಕಾದ್ರೆ ಯೂನಿಫಾರ್ಮ್ ಎಲ್ಲ ಬಿಚ್ಚಿ ಅದಾದ್ಮೇಲೆ ಬೇರೆ ಬಟ್ಟೆ ಹಾಕೊಂಡ್ ಬೇಕಾದ್ರೆ ಬರ್ತೀನಿ, ನೀನ್ ಹೋಗ್ಬೇಕಾದ್ರೆ ಆಟ ಆಡ್ಕೊಂಡು ಹೋಗೋ ನೀನು. ನಾನಂತೂ ಬರಲ್ಲ ಕಣಪ್ಪ, ಇವಾಗ್ಲೇ ಹೇಳ್ತಿದ್ದೀನಿ. ಸರಿ ಕಣ, ಆಯ್ತು ಬಿಡು, ನೀನ್ ಬರಲಿಲ್ಲ ಅಂದ್ರೆ ಏನಾಯ್ತು ಇವಾಗ? ಏನ್ ಇವನು ಒಬ್ನಿಂದೇನೆ ಬ್ಯಾಗ್ ಅನ್ನಂಗ ಆಡ್ತಾನೆ ನನ್ನ ಮಗ ಇವನು.
ಹೇಳ್ತಾ ನೋಡ್ರಿ ನನ್ನ ಮಗ ಇವನು ಬ್ಯಾಗ್ ಎಲ್ಲ ನಾನು ಆಚೆ ಕಡೆನೆ ಬಿಟ್ಟು ಆಟ ಆಡಕ್ ಹೋಗ್ಬೇಕಂತೆ. ಮೊದ್ಲೇ ನಾನು ಚೆನ್ನಾಗ್ ಓದ್ತೀನಂತ ಎಲ್ಲಾರ್ಗು ಹೊಟ್ಟೆ ಕಿಚ್ಚೈತೆ ಆ ಪಿಂಕಿಗೆ ಅವರಿಗೆಲ್ಲ. ಅಪ್ಪಿ ತಪ್ಪಿ ನಾನು ಬ್ಯಾಗ್ ಏನಾರು ಆಚೆ ಕಡೆ ಇಟ್ಟು ಹೋಗೋದು, ಮತ್ತೆ ಯಾರು ಎತ್ಕೊಂಡ್ ಹೋಗ್ಬಿಟ್ರೆ ನೋಡ್ಸು ಏನ್ ಮಾಡೋದು. ಮತ್ತೆ ಮೇಷ್ಟ್ರು ಇವತ್ತೇ ಬೇರೆ ಚೆನ್ನಾಗಿ ಹೋಮ್ವರ್ಕ್ ಎಲ್ಲ ಬರ್ದಿ ಅಂತ ಗುಡ್ಡು ಅಂತ ಬೇರೆ ಹಾಕಿದಾರೆ. ಮತ್ತೆ ಏನಿಲ್ಲ, ಈ ನನ್ನ ಮಗನ್ ಮಾತು ಕೇಳ್ಕೊಂಡ್ಬಿಟ್ರೆ ನಾನು ಮೇಷ್ಟ್ರ ತವ ಒದೆ ತಿನ್ಬೇಕಾಗುತ್ತೆ ನಾನು. ಯಾಕ್ ಬೇಕಪ್ಪ, ನಮ್ಮ ಅಜ್ಜಿ ನಮ್ಮ ಅಮ್ಮಯ್ಯ ಬರೋವರೆಗೂ ನಾನು ಆಚೆ ಕಡೆನೆ ಕೂತ್ಕೊಂಡು ಆಮೇಲೆ ಬೇಕಾದ್ರೆ ಹೋಗ್ತೀನಿ ಬೇಕಾದ್ರೆ.
ಇದ್ಯಾಕ್ಲ ಪಾಪ ಹಿಂಗ್ ಕುಂತೀಯ ಆಚೆ ಕಡೆ? ಯಾಕೆ ಏನಾಯ್ತು? ಬ್ಯಾಗ್ ಎಲ್ಲ ಆಚೆ ಕಡೆ ಇಟ್ಕೊಂಡ್ ಕುಂತಿಯಲ್ಲ, ಸ್ಕೂಲಿಂದ ಬಂದವನು ಯೂನಿಫಾರ್ಮ್ ಬದಲಾಯಿಸಿಲ್ಲ ಏನಿಲ್ಲ, ಯಾಕ್ಲ ಪಾಪ ಯಾಕೆ ಏನಾಯ್ತು? ಯಾಕೆ ಇಷ್ಟು ಬೇರೆನೆ ಸ್ಕೂಲಿಂದ ಬಂದಿಯಾ? ಯಾಕೆ ಹುಷಾರಿಲ್ವೇನಾ?
ಆತನಿಂದ ಒಳ್ಳೆ ಗೋಳ ಆಯ್ತು ನನಗೆ. ಒಂದೇ ಸಲ ಬಂದ್ಬಿಟ್ಟು ಎಲ್ಲಾ ಪ್ರಶ್ನೆ ಒಂದೇ ಸಲ ಕೇಳುತ್ತಿ ತಾತ. ತಾತ ಇವತ್ತು ಶನಿವಾರ ಅಲ್ವೇನ್ ತಾತ, ಇವತ್ತು ಮಾರ್ನಿಂಗ್ ಕ್ಲಾಸು, ಅದಕ್ಕೆ ಬೇಗ ಬಂದೆ ಕಣ್ ತಾತ. ಮತ್ತೆ ಅಜ್ಜಿನೂ ಅಮ್ಮ ಇಬ್ರಾಳುನು ಬೀಗ ಹಾಕೊಂಡು ಹೊಲದ ತಾವಲ ತೋಟ ತಾವಲ ಎಲ್ಲ ಹೋಗಿದಾರೆ, ಎಲ್ಲೋಗಿದಾರೆ ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ಆಚೆ ಕಡೆ ಕಾಯ್ಕೊಂಡ್ ಕುಂತಿದ್ದೀನಿ ಅಮ್ಮಯ್ಯ ಬರೋವರೆಗೂ ಅಷ್ಟೇ, ಇನ್ನೇನಿಲ್ಲ ತಾತ. ತಾತ ಮತ್ತೆ ನನ್ಗೆ ಬಾಯಿ ಹರ್ಸೈತ್ ಕಣ್ ತಾತ, ನೀರ್ ಕುಡಿಯಂಗಾಗೈತೆ ಬಿಸಿಲಲ್ಲಿ, ಬಾಯೆಲ್ಲ ಒಣಗಂಗ ಆಗ್ತೈತ್ ಕಣ್ ತಾತ. ನೀರ್ ತಗೊಂಬಂದ್ ಕೊಡ್ ತಾತ ನನ್ಗೆ.
ಓ ಇದೊಳ್ಳೆ ಗೋಳ ಆಯ್ತಲ್ಲ. ಅಲ್ಲ ಕಣ್ಲ ಪಾಪ, ನಿಮ್ಮ ಅಜ್ಜಿಗ ನಿಮ್ಮ ಅಮ್ಮಂಗ ಬುದ್ಧಿ ಬೇಡವೇನ್ಲ? ಕೀ ಇಲ್ಲೇ ನಿಮ್ ನೇತ್ರತೆ ಮಂತಾವಲ್ಲ ಎಲ್ಲಾರ ಕೊಟ್ಟೋಗೋದಲ್ವೇನಾ? ನೋಡು ಬಾಯರ್ಸ್ಕೊಂಬಂದ್ ಆಚೆ ಕಡೆ ಕುಂತಿರೋದು. ಅಲ್ಲ ಪಾಪ, ನೀನು ನೀರಿನ ಬಾಟ್ಲಿ ತಗೊಂಡ್ ಹೋಗ್ತೀಯಲ್ಲ ದಿನಾಲು ಸ್ಕೂಲಿಗೆ, ಬ್ಯಾಗಲ್ಲಿ ತಗೊಂಡ್ ಹೋಗ್ತೀಯಲ್ಲೋ, ಅದ್ರಲ್ಲೇನೆ ಇಲ್ವೇನಾ? ಅದ್ರಲ್ಲಿ ಇದ್ರೆ ಕುಡಿ ಆಮೇಲೆ. ಆಮೇಲೆ ನಿಮ್ಮ ಅಜ್ಜಿ ನಿಮ್ಮ ಅಮ್ಮ ಬಂದಾದ್ಮೇಲೆ ಕುಡಿಯಂತೆ ಒಳಗಡೆ ಹೋಗ್ಬಿಟ್ಟು. ಇವಾಗ ಇದ್ರೆ ಕುಡಿಲ್ಲ ಪಾಪ ಬಾಟ್ಲಲ್ಲೇನೆ.
ಕಣ್ ತಾತ, ನೀರಿನ ಬಾಟ್ಲಿಲು ನೀರ್ ಖಾಲಿ ಆಗ್ಬಿಟ್ಟೈತೆ, ಅದಕ್ಕೆ ಸುಮ್ನೆ ಕುಂತಿದ್ದೀನಿ ಅಜ್ಜಿ ಬರೋವರೆಗೂ.
ಒಳ್ಳೆ ಕತೆ ಆಗೋಯ್ತಲ್ಲ ಪಾಪ. ನಿಮ್ಮ ಅಜ್ಜಿ ಜ್ಞಾನ ಬೇಡವಲ್ಲ? ಕೀ ಮಂತಾವಲ ಯಾರು ಮಂತಾವಲಾರ ಕೊಟ್ಟೋಗೋದಲ್ವೇನ? ಇವತ್ತು ನೀನ್ ಬೇಗ ಬರ್ತೀಯ, ಇವತ್ತು ಮಾರ್ನಿಂಗ್ ಕ್ಲಾಸ್ ಐತೆ ಅಂತ ಗೊತ್ತಿಲ್ವಾ ನಿಮ್ಮ ಅಜ್ಜಿಗೆ? ಹೋಗತ್ಲಾಗಿ ಬರ್ಲಿ ತಡಿ ಒಂದ್ರಿಟು, ನಿಮ್ಮ ಅಜ್ಜಿಗೆ ಐತೆ ತಡಿ ಇವತ್ತು. ಬಾಯ್ ಹರ್ಸ್ಕೊಂಡ ಹುಡ್ಗ ಕುಂತಿರೋದ್ ನೋಡ್ರಿ. ನನ್ಗೆ ಒಟ್ಟೂರ್ದಂಗ ಆಗ್ತೈತೆ.
ರಂಗಜ್ಜ ಆಚೆ ಕಡೆ ನೀ ಹಿಂಗ್ ನಿಂತೀರಾ, ಯಾಕೆ ಏನಾಯ್ತು? ಎಲ್ಲೋ ಇದ್ ಗೌರಜ್ಜಿ?
ಎಲ್ಲೋಗಿದಾರಂತ ಗೊತ್ತಿಲ್ಲ ಕಣಮ್ಮ, ಎಲ್ಲ ಹೊಲತ್ತಾವ್ಲ ತೋಟತ್ತಾವ್ಲ ಹೋಗಿರ್ಬೇಕು. ಬೀಗ ಹಾಕೊಂಡೆ ಹೋಗ್ಬಿಟ್ಟಿದಾರೆ, ಇಲ್ಲಿ ಕೀನು ಕೊಟ್ಟೋಗಿಲ್ಲ ಏನಿಲ್ಲ. ನಿಂತಾವ್ಲನಾರ ಕೀ ಕೊಟ್ಟೋಗೋದಲ್ವೇನಮ್ಮ ಅತ್ಲಾಗಿ? ನೋಡು ಆ ಹುಡ್ಗ ಬಂದ್ ಕಾಯ್ಕೊಂಡ್ ಕುಂತಾನೆ, ನಾನು ಬಂದ್ ಕಾಯ್ಕೊಂಡ್ ಕುಂತೀನಿ, ನನಗೂ ಬಾಯರ್ಸೈತೆ, ನೀರ್ ಕುಡಿಬೇಕು, ಏನ್ ಮಾಡೋಣ ಹೇಳಿ ಇವಾಗ? ಕೀ ನಿಂತಾವ್ಲ ಎಲ್ಲಾರ ಕೊಟ್ಟೋಗಿದ್ರೆ ಸರಿ ಆಗ್ತಿತ್ ಕಣಮ್ಮ. ಇಂಥ ಕೆಲ್ಸನ ಮಾಡದಿವ್ರು.
ಹೌದೇನಜ್ಜ, ತೋಟ ತಾವಲ ಎಲ್ಲಾರು ಹೋಗಿರ್ಬೇಕು, ಸುಮ್ನಿರಿ ನೀನು ಬರ್ತಾರೆ. ಮತ್ತೆ ಕೀನಂತ ಇನ್ನೇನ್ ಸಲ ಸಲ ಕೊಟ್ಟೋಗೋರು ಏನ್ ಮಾಡ್ತೀಯ? ಇವತ್ ನಾನು ಹೊಲತ್ತ ಹೋಗಿದ್ದೆ, ಹಂಗಾಗಿ ನಾನು ಸಿಕ್ಕಿಲ್ಲ ಅವರಿಗೆ. ಮಂತಾವ್ ಬಂದು ನೋಡ್ಕೊಂಡು ಹೋಗಿರ್ಬೇಕು, ಇನ್ನೇನ್ ಕೀ ಅದಕ್ಕೆ ನಾನ್ ಬೇರೆ ಇರಿಲ್ವಲ್ಲ, ಅದಕ್ ಜೊತೆಗೆ ತಗೊಂಡು ಹೋಗಿದಾರೆ, ಇನ್ನೇನ್ ಬರ್ತಾರ ಸುಮ್ನಿರು, ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ? ಪಾಪ ಬಾರ್ಲಾ ಸುನಿಲ, ನಮ್ಮಂತವಳೆ ನೀರ್ ಕುಡ್ಕೊಂಡ್ ಬರುವಂತೆ ಬಾರೋ. ಯಾಡ ಸುಮ್ನಿರತ್ತೆ, ಇವಾಗ ನನಗ್ ಸುಸ್ತಾಗಂಗ ಆಗ್ತೈತೆ. ಅಮ್ಮ ಅಜ್ಜಿ ಬಂದಾದ್ಮೇಲೆ ನೀ ಇಲ್ಲೇ ಕುಡಿತೀನಿ ಸುಮ್ನಿರ್ರಿ ಅತ್ಲಾಗಿ.
ಅಜ್ಜಿನ ಅಮ್ಮ ಯಾರ ಬಂದಂಗಾಯ್ತು, ಆ ಅಜ್ಜಿ ವಾಯ್ಸ್ ಬರ್ತೈತೆ.
ಇದ್ಯಾಕೆ ಹೇಳ್ದಂಗ್ ಕೇಳ್ದಂಗ್ ಕೀ ಹಾಕೊಂಡು ಎಲ್ಲೇ ಹೋಗಿದ್ದೆ? ಆ ಹುಡ್ಗ ಸ್ಕೂಲಿಂದ ಬಂದ್ಬಿಟ್ಟು ನೋಡು ಆಚೆ ಕಡೆನೆ ಕುಂತಿರೋದ್ ನೋಡಿಲ್ಲಿ. ಹೇಳ್ದಂಗ್ ಕೇಳ್ದಂಗ್ ಸುಮ್ನೆ ಹೋಗ್ಬಿಡ್ತೀರಾ. ಕೀನಾರ ಈ ಹುಡುಗಿ ತವ ಕೊಟ್ಟೋಗೋದಲ್ವೇನೆ ನೀನು ಎಲ್ಲಾರ ಹೋಗೋಳು?
ಏನು ಆಗಲ್ ಕಣ್ ಸುಮ್ನಿರಜ, ಏನಾಯ್ತು ಇವಾಗ? ಆ ಹುಡ್ಗನು ಸ್ಕೂಲಿಂದ ಬಂದು ಇನ್ನೇನ್ ಕಟ್ಟೆ ತಾವ ಕುಂತಿದ್ದಾನೆ ನೆರಳಲ್ಲಿ, ಇನ್ನೇನಾಯ್ತು ಹೇಳು? ನಾವು ಏನು ಎಲ್ಲೂ ಹೋಗಿಲ್ಲ ಕಣಜೋ, ನಾವು ಹೊಲತ್ತ ಹೋಗಿದ್ದು ಒಂದೆರಡು ಅವರೆಕಾಯಿನಾರ ಬಿಡಿಸ್ಕೊಂಬರೋಣಂತ ಹೋಗಿದ್ದು ಅಷ್ಟೇ. ಈ ಹುಡ್ಗಿ ತಾವ ನೇತ್ರಮ್ಮನ್ ಕೈಲಿ ಕೀ ಕೊಟ್ಟೋಗೋಣಂತ ಹೇಳಿದ್ರೆ ಪಾಪ ಈ ಹುಡುಗಿನೂ ಹೊಲತ್ತಾವಲ ಎಲ್ಲ ಹೋಗಿದ್ಲು, ಬೀಗ ಹಾಕೊಂಡು ಹೋಗಿದ್ಲು. ಇನ್ನೇನ್ ಮಾಡೋಣಂತ ನಾವು ಜೊತೆಲೆ ಕೀ ತಗೊಂಡು ಹೋಗಿದ್ದು. ಬರೋದೊಂದ್ ಸ್ವಲ್ಪ ತಡ ಆಯ್ತಪ್ಪ. ಅದಕ್ಕೆ ಯಾಕೆ ಹಿಂಗ್ ಆಡ್ತೀಯ ಇವಾಗ? ಸುಮ್ನಿರ್, ಏನು ಆಗಲ್ಲ. ಗೌರಜ್ಜಿ, ನಾನು ಹೊಲತ್ತಾವಲೆ ಹೋಗಿದ್ದೆ, ಇಲ್ಲ ಅಂದ್ರೆ ನನ್ನ ಕೈಲೇ ಕೊಟ್ಟು ಹೋಗ್ತಿದ್ರಿ ಪಾಪ ನೀವು ಕೀನ. ಏನ್ ಮಾಡ್ದೆ ಹೇಳು, ನಾನು ಹೊಲತ್ತ ಹೋಗಿದ್ದೆ, ನಾನು ಬೀಗ ಹಾಕೊಂಡು, ಹಂಗಾಗಿ ಪಾಪ ಕೈಲೇ ತಗೊಂಡು ಹೋಗಿದ್ದೀರ, ಜೊತೆಲೆ ಕೀ ತಗೊಂಡು ಹೋಗಿದ್ದೀರಾ, ಹಂಗಾಗಿ ಹಿಂಸೆ ಆಗಿ ಹೋಗ್ಬಿಟ್ಟೈತಿ ಇವತ್ತು. ಇರ್ಲಿ ಬಿಡ್ರಿ, ಏನು ಮಾಡಕ್ಕಾಗಲ್ಲ.
ಪಾಪ ಒಡಗ ನಿಮ್ಮ ಅಜ್ಜಿ ತವ ಕೀ ಇಸ್ಕೊಂಡು ಹೊಡಗು ಬಾಕ್ಲು ತೆಗ್ದು ಬ್ಯಾಗೆಲ್ಲ ಇಟ್ಟು ನೀನು ಯೂನಿಫಾರ್ಮ್ ಎಲ್ಲ ಬದಲಾಯಿಸಿ ನನ್ಗೊಂದ್ ಸ್ವಲ್ಪ ಒಂದ್ ಚೊಂಬಲ್ ನೀರ್ ತಗೊಂಬ ಒಡಗ್ಲ, ಬಾಯರ್ಸೈತೆ, ನೀರ್ ಕುಡಿಬೇಕು ಒಡಗು.
ಹ್ಞೂ ಹ್ಞೂ ಸರ್ಕಣ ತಾತ ಆಯ್ತು. ಅದೇ ಕೊಡಜಿ ಇಲ್ಲಿ ಕೀ, ಕೊಡಜಿ ಇಲ್ಲಿ. ತಗೊಳ ಪಾಪ, ನನ್ಗೂ ಒಂದ್ ಚೊಂಬು ಫಿಲ್ಟರ್ ನೀರ್ ಇಟ್ಕೊಂಬ, ನನ್ಗೂ ಬಾಯಿ ಎರ್ಸೈತೆ. ಅಯ್ಯ ಅಯ್ಯ, ಇದೇನಮ್ಮ ನೇತ್ರಮ್ಮ ಈ ಪಾಟಿ ಬಿಸ್ಲು? ನನ್ಗಂತೂ ಈ ಬಿಸ್ಲಲ್ಲಿ ಹೋಗಿ ಬಂದ್ರೆ ತಲೆ ಎತ್ತಕ್ಕಾಗಲ್ಲ ಕಣಮ್ಮಣಿ, ಹಂಗ್ ತಲೆ ತಿರ್ಗಂಗ್ ಆಗ್ಬಿಡುತ್ತೆ. ಯಾಕಾರ ಓದ್ನೋ ಅನಿಸ್ಬಿಡ್ತು ಅತ್ಲಾಗಿ. ಬಾ ಕುತ್ಕೋ ಬಾ, ಒಂದ್ ಗಳಿಗೆ ಕುತ್ಕೋ ಬಾರಮ್ಮಣಿ. ನೀನ್ ಯಾವಾಗ ಬಂದೆ ನೀನು? ಹ್ಞೂ ಅವಾಗ್ಲೇ ಬಂದೆ ಕಣಜ್ಜಿ, ನಾನು ಹೊಲ್ತಾವ ಬೇರೆ ಹೋಗಿದ್ದೆ ನೋಡು. ನಮ್ಮಯ್ಯಪ್ಪ ಒಂಚೂರು ಅವರ ಗಿಡಕ್ಕೆ ಔಷಧಿ ಹೊಡಿತಿದ್ರು, ಅದಕ್ಕೆ ಅವರಿಗೆ ಅಲ್ಲೇನೆ ತಿಂಡಿ ತಗೊಂಡು ಹೋಗಿದ್ದೆ. ಅವ್ರು ಬರೋದು ಹೊತ್ತಾಗುತ್ತಂತ ಹೇಳಿರು, ಅದಕ್ಕೆ ಅವ್ರಿಗೆ ತಿಂಡಿ ತಗೊಂಡು ಹೋಗಿದ್ದೆ. ನಮ್ಮ ಹುಡ್ಗ ಬೇರೆ ಇವತ್ತು ಸ್ಕೂಲಿಗೆ ಮಾರ್ನಿಂಗ್ ಕ್ಲಾಸು ಬೇಗ ಹೋಗಿದ್ದ, ಹಂಗಾಗಿ ಬೀಗ ಹಾಕೊಂಡು ಹೋಗ್ಬಿಟ್ಟಿದ್ದೆ ನಾನು. ನೀವು ಬೇರೆ, ನಾನು ಹೋಗಿದ್ದೀನಿ ಬೀಗ ಹಾಕೊಂಡು ಅತ್ಲಾಗಿ, ನೀವು ಬೇರೆ ಇಲ್ಲಿ ಮಂತಾವ್ ಬಂದ್ಬಿಟ್ಟು ನೋಡ್ಕೊಂಡು ಹೋಗಿದ್ದೀರಾ ಅಂತ ಅದೇ ಟೈಮಲ್ಲಿ ಬೀಗ ಹಾಕಿರೋ ಟೈಮಲ್ಲಿ ಹಂಗಾಗೈತೆ ಎಡವಟ್ಟು. ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಅಯ್ಯ, ರೈತರಂದ್ಮೇಲೆ ಆ ಕಡೆ ಈ ಕಡೆ ಹೋಗ್ತಿರ್ಬೇಕು, ಹೊಲತ್ತಾವ ತೋಟತ್ತಾವ, ನಾವೇ ಸುಧಾರಿಸ್ಕೋಬೇಕು, ಏನು ಮಾಡಕ್ ಆಗಲ್ಲ ಕಣ್ ಗೌರಜ್ಜಿ. ಬಾ ಕುತ್ಕೋ ಬಾ, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀರಾ? ತಗೊಳ್ ತಾತ ನೀರು, ನೀರ್ ಕುಡಿ ತಗ.
ಸಾಕಣಪ್ಪ, ಇವಾಗ ಒಂಚೂರು ತಣ್ಣಗಾಯ್ತು ಕಣ ಹೊಟ್ಟೆ.
ಕಣ್ಲ ಪಾಪ, ನಿಮ್ ತಾತಗ್ ಮಾತ್ರ ತಗೊಂಬಂದಿಯಲ್ಲೋ ನೀರು, ನನಗೂ ತಗೊಂಬ ಒಳಗ. ಖಾಲಿ ಆಯ್ತು ತಡಿ, ನಿನ್ಗೂ ತುಂಬ್ಕೊಂಬಂದ್ ಕೊಡ್ತೀನಿ ತಡಿ, ಖಾಲಿ ಆಗೈತೆ. ಹಂಗೆ ಅವರೆಕಾಯಿ ಸುಲಿತೀನಿ, ಅವರೆಕಾಯಿ ಹಾಕಕ್ಕೆ ಏನಾರು ಬಟ್ಲೆ ಏನಾರು ತಗೊಂಬರ್ಲ ಪಾಪ. ಹ್ಞೂ ಸರಿ ಕಣಜ್ಜ, ಆಯ್ತು ತಗೊಂಬರ್ತೀನಿ.
ಸರ್ಕಣೆ ಆಯ್ತು, ನಾನೊಂಚೂರು ಇಲ್ಲೇ ಹಸ್ಕುಳಿಗೆ ಹುಲ್ಲಾಕ್ ಬರ್ತೀನಿ. ಕುಂತಿರೋದೇನ್ ಮಾಡ್ತೀರೋ ನೀನು?
ಕಣಜ್ಜ, ಇವಾಗ ಇನ್ನೊಂದು ನೀರ್ ಕುಡ್ದಿಯಾ, ಒಂದ್ ಗಳಿಗೆ ಸುಧಾರ್ಸ್ಕ, ಟೀನಾರ ಇಡಿಸ್ತೀನಿ, ಟೀ ಕುಡ್ಕೊಂಡು ಹೋಗುವಂತೆ.
ಟೀ ಇಡ್ಸಿರೆ ಟೀ ಬೇಷ್ಟದಿಗೆ ನಾನು ಹೋಗಿ ಹುಲ್ಲೇ ಹಾಕಿ ಬಂದ್ಬಿಡ್ತೀನಿ ಅತ್ಲಾಗೆ, ಸುಮ್ನೆ ಯಾಕೆ ಕುಂತಿರೋಣ.
ಚೆನ್ನಾಗ್ ಬಿಟ್ಟವೇನಜ್ಜಿ, ಅಲ್ಲೇ ಬಲ್ತಿದಾವ ಕಾಯಿ? ಕಣಮ್ಮ, ಇನ್ನು ಅಲ್ಲಲ್ಲೆಲ್ಲ ಒಂದೊಂದ್ ಎರಡೆರಡು ಸಿಕ್ತಿದಾವೆ, ಜಾಸ್ತಿ ಏನ್ ಬಲ್ತಿಲ್ಲ. ಇನ್ನು ಚೆನ್ನಾಗಿ ಅವರೆಕಾಯಿ ಆಗ್ಬೇಕಂದ್ರೆ ಇನ್ನೊಂದ್ 15-20 ದಿವಸ ಹೋಗ್ಬೇಕಣಮ್ಮ. ಗೌರಮ್ಮ, ಅಲ್ಲೇ ಅವರೆಕಾಯಿ ಸುಲಿತಾ ಕುಂತಿದ್ಯಾ ಏನ್ ಮಧ್ಯಾಹ್ನಕ್ಕೇನೆ? ಯಾಕಂಡ್ ಬಾರಜ್ಜಿ, ಮಧ್ಯಾಹ್ನಕ್ಕೆ ಇನ್ನೇನು ಮಾಡಕ್ ಹೋಗೋಣ. ಬೆಳಿಗ್ಗೆ ಏನು ಸಾಂಬಾರ್ ಮಾಡಿದಾಳ ಹುಡುಗಿ, ತಿರ್ಗಾ ಮಧ್ಯಾಹ್ನಕ್ಕೆ ಆಗುತ್ತೆ. ಏನಂದ್ರೆ ಸಂಜೆ ಕಡೆಯಿಂದ ಒಂದ್ ಸ್ವಲ್ಪ ಸಪ್ಪೆಸರು ಏನಾರ ಮಾಡ್ಕೊಂಡು ತಿಂದ್ರೆ ಆಗುತ್ತೆ ಅಂತ ಇವಾಗ ಸುಲಿತಾ ಕುಂತಿದ್ದೀನಿ. ಬಾ ಕುತ್ಕ ಬಾ, ಏನ್ ಸಮಾಚಾರ? ಇಲ್ಲ ಕಣಮ್ಮ, ಮಂತವ ಬೇಜಾರಾಗ್ತಿತ್ತು ಕುಂತು ಕುಂತು, ಇನ್ನೇನ್ ಮಾಡೋಣ. ಅದಕ್ಕೆ ನೀನಂದ್ರೆ ಮಂತವ್ ಇರ್ತೀಯ, ಒಂದ್ಗಳಿಗೆ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ. ಅವ್ರು ಇವ್ರು ಎಲ್ಲಾರು ಬಂದ್ ಕುಂತಿರ್ತಾರೆ ನಿಂತವ, ಒಂದ್ಗಳಿಗೆ ಬೇಜಾರ್ ಕಳ್ಕೊಂಡಾರ ಹೋಗೋಣಂತ ಬಂದೆ ಕಣಮ್ಮ. ಟೀನಾರ ಇಡ್ಸು, ನಿನ್ ಸೊಸೆಗೆ ಹೇಳ್ಬಿಟ್ಟು ಟೀನಾರ ಕುಡ್ಕೊಂಡು ಹೋಗ್ತೀವಿ. ಇದನ್ ಬಾರ್ ಸಾಕಜ್ಜಿ, ಅದ್ಯಾಕೆ ಹಿಂಗ್ ಆಡ್ತೀಯೋ? ತಗಂಬಾರಿ ಇಲ್ಲಿ, ಒಬ್ಳೆ ಎಷ್ಟೊತ್ತಂತ ಸುಲಿತಾ ಕುತ್ಕೊಂಡ್ತೀಯ? ತಗಂಬ ಇಲ್ಲಿ, ನಾನೊಂದೆರಡು ಸುಲಿದ್ ಕೊಡ್ತೀನಿ. ಅದೆಷ್ಟೈತಂತ ನಾನೇ ಸುಲಿತೀನಿ ಬಿಡಜ್ಜಿ, ತಿರ್ಗಾ ನೀನೇನೋಕೆ ಕೈಯೆಲ್ಲ ಇದ್ ಮಾಡ್ಕೊಂಡು ಕೂತ್ಕೊಂತೀಯ? ಏನು ಆಗಲ್ಕಂಡ್ ತಗಂಬಾರೆ ಇಲ್ಲಿ. ಗೌರಜ್ಜಿ ತಾವ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ, ಏನ್ ಸಮಾಚಾರ? ಏನ್ ಮಾಡಮ್ ಬಾರ್ ಶಾಂತಕಯ್ಯ, ಇನ್ನೇನ್ ಮಂತಾವ್ಲು ಏನು ಕೆಲ್ಸ ಇಲ್ಲ ಏನಿಲ್ಲ, ಬಟ್ಟೆ ಗಿಟ್ಟೆ ಎಲ್ಲ ತೊಳೆದಾಯ್ತು, ಇನ್ನೇನ್ ಮಾಡೋಣ ಒಂದ್ಗಳಿಗೆ ಗೌರಜ್ಜಿ ತಾವ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ. ಬಾ, ಏನ್ ಸಮಾಚಾರ? ಏನಿಲ್ ಕಣಮ್ಮ, ನನ್ಗೂ ಇನ್ನೇನ್ ಕೆಲ್ಸ ಎಲ್ಸ ಎಲ್ಲ ಮುಗೀತು, ಅದಕ್ ಬಂದೆ ಒಂದ್ಗಳಿಗೆ ಮಾತಾಡ್ಕೊಂಡು ಹೋಗೋಣಂತ ನನಗೂ ಬೇಜಾರಾಗ್ತಿತ್ತು. ಎಲ್ಲೋಗಿದ್ದೆ ಶಾಂತಮ್ಮ ನಿನ್ನೆ? ನೀನು ಕಾಣ್ತಾನೆ ಇರಲಿಲ್ಲ ನಿನ್ನೆ. ಯಾಕೆ ನೇತ್ರಮ್ಮ ಹಿಂಗ್ ಕೇಳ್ತೀಯಾ? ನಿನ್ಗೂ ಗೊತ್ತಿಲ್ವೇನೆ? ಲಕ್ಷ್ಮಕ್ಕ ಹೇಳಿಲ್ವಾ ನಿನ್ಗೆ? ನಿಮ್ಮಂತವ್ಳು ಬಂದ್ಬಿಟ್ಟು ಹೇಳಿರ್ಬೇಕು, ಎಲ್ಲಾರ ಮಂತವ್ಳು ಹೇಳ್ಕೊಂಡ್ ಬಂದೈತ್ ಪಾಪ ಅವಕ್ಕ. ನೀನ್ ಇದ್ಯಾಕೆ ಹಿಂಗ್ ಕೇಳ್ತಿದ್ಯಲ್ಲ? ನಿನ್ನೆ ಅದೇ ಆ ಲಕ್ಷ್ಮಕ್ಕ ಮಗಂಗೆ ಕೆಲಸ ಸಿಕ್ಕಿತ್ತೆ ನೋಡು, ಅದಕ್ಕೆ ಏನ ಹರಕೆ ಹೊತ್ಕೊಂಡಿತ್ತಂತೆ ಅವಕ್ಕ. ಅದಕ್ಕೆ ಅಮ್ಮಯ್ಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎರಡು ಕುರಿ ಮರೆ ತಗೊಂಡ್ ಹೋಗ್ಬಿಟ್ಟು ಹರಕೆ ಮಾಡ್ಕೊಂಡು ಎಡೆ ಮಾಡ್ಕೊಂಡು ಎಲ್ಲ ಚೆನ್ನಾಗ್ ಬಂದ್ರು. ಮರಿ ಹೊಡೆದಿದ್ರು ಎರಡು, ಬಹಳ ಚೆನ್ನಾಗ್ ಮಾಡಿದ್ರು ಕಣಕ್ಕ. ಜನನೇ ಕಡಿಮೆ ಆಯ್ತ್ರಪ್ಪ ನಮ್ ಕಡೆಯವರು, ಜನನೇ ಇರಲಿಲ್ಲ. ಮಟನ್ ಎಲ್ಲ ಇನ್ನು ಮಿಕ್ತು ಅಂತ ಎಲ್ಲ ಹೇಳ್ತಿತ್ತು ಅವಕ್ಕ. ಪಾಪ ಎಲ್ಲಾರ್ಗೂ ಕರ್ದು ಬಂದೇನ್ ಕಣಕ್ ಶಾಂತಕಯ್ಯ, ಯಾರು ಬರ್ಲಿಲ್ಲ, ನೀನು ಒಬ್ಳೆ ಬಂದಿದ್ದು, ನಮ್ಮ ಊರ್ ಹೆಂಗಸ್ರುಗಳು ಯಾರು ಬರ್ಲಿಲ್ಲ ನಮ್ಮ ಊರ್ ಕಡೆಯವರು ಅಂತ ಪಾಪ ಬಹಳ ಬೇಜಾರ್ ಮಾಡ್ಕೊಂತಿತ್ತು ಅವಕ್ಕ. ಹ್ಞೂ ಕಣ್ ಶಾಂತಕಯ್ಯೋ, ನಾನು ಮರ್ತು ಬಿಟ್ಟೆ ನೋಡು. ನೀನ್ ಹೋಗ್ತೀನಂತ ಗೊತ್ತಿದ್ರೆ ನಾನು ನಮ್ಮ ಅಪ್ಪ ಎಲ್ಲ ಹೇಳ್ತು, ನಮ್ಮ ಅಪ್ಪ ಹೋಗ್ ಬರದಿದ್ರೆ ಹೋಗ್ ಬಾ, ಹೋಗಿ ನೀನು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ದರ್ಶನ ಮಾಡ್ಕೊಂಡು ಅದೇನು ಊಟ ಮಾಡ್ಕೊಂಬ ಹೋಗು, ಪಾಪ ಲಕ್ಷ್ಮಕ್ಕ ಬೇಜಾರ್ ಮಾಡ್ಕೊಳುತ್ತೆ ಅಂತ ಹೇಳ್ತು. ನಾನು ನಮ್ಮೂರು ಹೆಂಗಸ್ರುಗಳು ಯಾರು ಹೋಗಲ್ಲ, ಗೌರಜ್ಜಿ ತಾವ್ ಬಂದ್ ಕೇಳ್ದೆ ಹೋಗ್ತೀಯನ್ ಗೌರಜ್ಜಿ ಅಂತ. ಗೌರಜ್ಜಿನೂ ನನ್ ಕೈಲಿ ಆಗಲ್ಲ ಕಣಮಣಿ ಅಂತ ಹೇಳಿರು. ಅದಕ್ಕೆ ಇನ್ನೇನ್ ಯಾರು ಹೋಗಲ್ಲ ಅಂತ ನಾನು ಸುಮ್ನೆ ಆದೆ ಕಣಕ. ನೀನು ಹೋಗ್ತೀನಂತ ಗೊತ್ತಿದ್ರೆ, ನೀನು ಹೋಗ್ತಿದ್ದೀಯ ಅಂತ ಗೊತ್ತಾಗಿದ್ರೆ ನಾನು ಬರ್ತಿದ್ದೆ ನಿನ್ ಜೊತೆ. ನಾನು ಸುಮ್ನಾಗಿದ್ದೆ ಅತ್ಲಾಗಿ, ಇನ್ನೇನು ಹೋಗೋಣ ಅಂತ ನಾನು ಸುಮ್ನಾಗಿದ್ದೆ. ನಮ್ ಗಿರ್ಜಕ್ಕ ಇತ್ತ ನೋಡು, ಗಿರ್ಜಕ್ಕ ಬಂದ್ಬಿಟ್ಟು ಹೇಳ್ತು, ನಾನು ಹೋಗ್ತಿದ್ದೀನಿ ಬಾ ಹೋಗೋಣ ಇಬ್ರಾಳುನು ಅಂತ. ಅದಕ್ಕೆ ಅತ್ಲಾಗಿ ಪಾಪ ಲಕ್ಷ್ಮಕ್ಕ ನಾನು 2-3 ಸಲ ಮಂತಾವ್ ಬೇರೆ ಬಂದು ಹೇಳ್ತು. ಅದಕ್ಕೆ ಇನ್ನೇನ್ ಮಾಡೋಣ ಬೇಜಾರ್ ಗೀಜಾರ್ ಮಾಡ್ಕೊಂಡವ್ರು ಅಂತ ಹೋಗ್ ಬಂದೆ. ಬಹಳ ಚೆನ್ನಾಗ್ ಮಾಡಿದ್ರು ಕಣಕೋ. ಅವ್ನ ಮಗ ಮಾತ್ರ ಒಳ್ಳೆ ಕೆಲ್ಸದಲ್ಲಿದ್ದ ನೋಡು, ಚೆನ್ನಾಗ್ ಮಾಡಿದ್ರು.
ಎರಡು ಮರಿ ಹೊಡೆದು ಬೇರೆ ಬೇರೆ ಎಂತದ ಚಿಕನ್ ಕೋಳಿನೂ ತಗೊಂಬಂದ್ಬಿಟ್ಟು ರೋಸ್ಟ್ ಎಲ್ಲ ಮಾಡ್ಸಿದ್ರು, ಕಬಾಬು ಮಾಡ್ಸಿದ್ರು, ಬಹಳ ಚೆನ್ನಾಗಿ ಮಾಡಿದ್ರು ಬಿಡು. ಅಮ್ಮ ಹಿಂಗ್ ಮಾತ್ರ ಅರ್ಕೆ ಏನೇನೋ ಕೊಟ್ಟು ಮರಿ ಎಲ್ಲ ಹೊಡ್ಕೊಂಡು ಚೆನ್ನಾಗಿ ಮಾಡ್ಕೊಂಡ್ ಬಂದ್ರು ಕಣಕ್ಕ. ಬಿಡಮ್ಮ, ಏನೂ ಆಗಲ್ಲ. ತಾಯಿ ನಮ್ಮವ್ವ ಕರಿಯಮ್ಮ ತಾಯಿ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ಏನು ದುಡ್ಡಲ್ಲೇನು ಕಡಿಮೆ ಆಗಿಲ್ಲ, ಏನಿಲ್ಲ, ಚೆನ್ನಾಗಿ ಮಾಡ್ಕೊಂಡ್ ಬರ್ಲಿ ಬಿಡು, ಅವ್ರಿಗೆ ಏನ್ ಕಡಿಮೆ ಆಗೈತಂತ. ಯಾಕಂಡ್ ಶಾಂತಕಯ್ಯ, ನಾವು ಬರ್ಬೇಕಿತ್ ಕಣಕ್ಕೋ. ಪಾಪ ಲಕ್ಷ್ಮಕ್ಕ ಎಷ್ಟು ಬೇಜಾರ್ ಮಾಡ್ಕೊಳುತ್ತೆ ಏನೋ ಗೊತ್ತಿಲ್ಲ. ಈ ಗೌರಜ್ಜಿಗೆ ಹೇಳ್ದೆ, ಬಾರ್ ಗೌರಜ್ಜಿ ಹೋಗ್ ಬರೋಣಂದ್ರೆ ನನ್ ಕೈಲಿ ಆಗಲ್ಲ ಕಣಮ್ಮನಿ, ಮಂಡಿ ನೋವು ಅದು ಇದು ಅನ್ಕೊಂಡು ಇವಜ್ಜಿನೂ ಸುಮ್ನಾಯ್ತು. ಇವಜ್ಜಿ ಹೊಲ್ಟಿದ್ರೆ ನಾನು ಬರ್ತಿದ್ದೆ ಅತ್ಲಾಗಿ, ಇನ್ನು ಸಿಕ್ಕಿಲ್ಲ ಲಕ್ಷ್ಮಕ್ಕ, ಎಷ್ಟು ಬೈಯುತ್ತ ಏನ. ನೋಡ್ದೆ ನಮ್ಮ ಈ ಹುಡುಗಿ ಹೆಂಗ್ ಮಾತಾಡ್ತಾಳಂತ. ಹಾ ಹಾ, ಅಲ್ಲ ಕಣಮ್ಮ ನೇತ್ರಮ್ಮ, ನನಗ್ ಬರ್ತಾ ಬರ್ತಾ ವಯಸ್ಸು ಕಡಿಮೆ ಆಗ್ತಾ ಬರುತ್ತಾ? ಅಯ್ಯೋ ಅಯ್ಯೋ ಅಯ್ಯೋ, ನನಗೂ ವಯಸ್ಸಾಯ್ತು ಕಣಮ್ಮ, ಜಾಸ್ತಿ ಎಲ್ಲೂ ಓಡಾಡಕ್ಕಾಗಲ್ಲ ಏನಿಲ್ಲ. ಅದ್ರಲ್ಲೂ ಈ ಬಸ್ಗಳೆಲ್ಲ ಅಲ್ಲಿ ಇಲ್ಲಿ ಹೋಗ್ ಬಂದ್ಬಿಟ್ರೆ ಮುಗ್ದೆ ಹೋಯ್ತು ನನ್ ಕೈಲಿ. ನೋಡು, ಇವಾಗಿನ್ನು ಹೊಲತ್ತ ಹೋಗ್ ಬಂದೆ, ಹಂಗೆ ನನಗೆ ಸುಸ್ತಾಗಂಗ್ ಆಗ್ತೈತೆ. ಆಹಾ, ಮೊದ್ಲಂದ್ರೆ ಓಡಾಡೋದು ಎಲ್ಲಾದ್ರೂ ಹೋಗ್ ಬರೋದಿತ್ತು, ಹೆಂಗ ಮಾಡ್ತಿದ್ವು. ಇವಾಗ ಆಗಲ್ಲ ಕಣಮ್ಮ. ನಿಮ್ಗಂದ್ರೆ ವಯಸ್ಸೈತೆ, ಎಲ್ಲಾದ್ರೂ ಓಡಾಡ್ಕೊಂಡ್ ಚೆನ್ನಾಗ್ ಬರ್ಬೋದಮ್ಮ. ನನ್ಗೆ ನೆಚ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಆಗುತ್ತೇನಮ್ಮ? ನೀವು ಸರೋಜಮ್ಮಂಗು ಯಾರಿಗಾರ ಜೊತೆ ಕರ್ಕೊಂಡು ಹೋಗ್ ಬರೋದಲ್ವಾ ಅತ್ಲಾಗಿ? ಇಲ್ಲೇ ಬಿಡು, ಇವಾಗ ಇನ್ನೇನ್ ಬೇಜಾರ್ ಮಾಡ್ಕೋಬೇಡ. ಲಕ್ಷ್ಮಕ್ಕ ಸಿಕ್ಕಿರೆ ಹೇಳಿದ್ರೆ ಆಗುತ್ತೆ, ಸುಮ್ನಿರು. ಯಾಕೆ ಬೇಜಾರ್ ಮಾಡ್ಕೊಂಡಿದ್ಯಾ? ಆಗ ಅಲ್ಲಿ ನೋಡ್ ಗಬ್ರಜ್ಜಿ, ಲಕ್ಷ್ಮಕ್ಕನೇ ಬರ್ತಾ ಇದ್ದಿತ್ಲ ಕಡೆ. ಲಕ್ಷ್ಮಕ್ಕ, ಏನ್ ಸಮಾಚಾರ? ದೇವ್ರ ಪೂಜೆ ಎಲ್ಲ ಜೋರಾಗಿ ಮಾಡ್ಕೊಂಡ್ ಬಂದೆ ಅನ್ನೋನೇನೆ ದೇವ್ರ ಕಾರ್ಯ ಇಲ್ಲ? ಅಜ್ಜಿ ಏನ್ ಮಾಡ್ತೀಯ, ಮಾಡ್ಕೊಂಡ್ ಬರ್ಬೇಕಲ್ವೇನಜ್ಜಿ? ಅಂತೂ ಎಲ್ ಕರೆದ್ರು ಬರಲ್ಲ ಏನಿಲ್ಲ, ನೀವು ನೇತ್ರಮ್ಮ ಇರಲ್ಲ, ದೊಡ್ಡವರಾಗ್ಬಿಟ್ಟಿದ್ದೀರಾ, ನಮ್ಮಂತವ್ರು ಬಡವ್ರು ಕರಿಯತ್ತವೆಲ್ಲ ಬರ್ತೀರಾ ನೀವು? ಯಾ ಯಾ ಯಾ, ಅದ್ಯಾಕೆ ಲಕ್ಷ್ಮಕ್ಕ ಹಿಂಗ್ ಬೇಜಾರ್ ಮಾಡ್ಕೊಂತೀಯ? ಸುಮ್ಮನೆ ಬಾ ಕೂತ್ಕ, ನನ್ ಕೈಲಿ ಎಲ್ಲಮ್ಮ ಆಗುತ್ತೆ. ನನ್ಗೆ ಜಾಸ್ತಿ ಓಡಾಡಿದ್ರೆ ಸುಸ್ತಾಗ್ಬಿಡುತ್ತೆ ಪಾಪ, ಅದಕ್ಕೆ ನಾನು ಬರ್ಲಿಲ್ಲ ಕಣಮ್ಮ, ಬೇಜಾರ್ ಮಾಡ್ಕೋಬೇಡ. ಇಲ್ಲೇ ಊರಲ್ಲೇ ಏನಾದ್ರು ಮಾಡು, ಏನಾದ್ರು ಕಾರ್ಯ, ದೇವ್ರ ಕಾರ್ಯನ, ನಿನ್ ಮಗನ ಮದ್ವೆನ ಏನಾರ ಮಾಡು. ಎಲ್ಲಕ್ಕಿಂತ ಮುಂಚೆನೇನೆ ನಾನೇ ಮುಂದುವರೆದು ಎಲ್ಲ ಕೆಲಸ ಮಾಡ್ತೀನಮ್ಮ. ಏನ್ ಮಾಡೋಣ ಹೇಳು, ನನ್ಗೆ ಜಾಸ್ತಿ ಓಡಾಡಕ್ಕಾಗಲ್ಲ ಏನಿಲ್ಲ, ಅದಕ್ಕೆ ಬರಕ್ಕಾಗ್ಲಿಲ್ಲ ಕಣಮ್ಮ, ಬೇಜಾರ್ ಮಾಡ್ಕೋಬೇಡ ನೀನು. ಅಣ್ಣಜಿ, ನಿನ್ಗಂತೂ ವಯಸ್ಸಾದವ್ರು ಬಿಡ್ರಿ, ನೀವೇನು ಆಗಲ್ಲ ಪಾಪ. ಈ ನೇತ್ರಮ್ಮಂಗೆ ಏನಾಗಿತ್ತು? 10 ಸಲ ಮಂತ ಬಂದ್ಬಿಟ್ಟು ಟೆಂಪೋ ಮಾಡಿದೀನಿ ಕಣಮ್ಮ ನೇತ್ರಮ್ಮ, ಬಾರೆ ಹೋಗೋಣ ಹೋಗ್ ಬರೋನ್ ಬಾರೆ, ಏನು ಆಗಲ್ಲ, ಅಪರೂಪಕ್ಕೆ ಒಂದ್ ದಿವಸ ಅಂತ ಹೇಳಿದ್ರು 24 ಸಲ ಬಂದು ಮಂತಾವ್ ಕರೆದ್ರು ಬರ್ಲಿಲ್ವಲ್ಲ, ಇವಳಿನ ಎಂತವಳು ಇರ್ಬೇಕು ನೋಡ್ ಲೆಕ್ಕ ಹಾಕು. ಲಕ್ಷ್ಮಕ್ಕ ಸುಮ್ನಿರಕ, ಬೇಜಾರ್ ಮಾಡ್ಕೋಬೇಡ ನೀನು. ಅದ್ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳತ್ತೆ, ಏನ್ ಮಾಡೋಣ ಹೇಳು, ನಾನು ಒಂದ್ ಸ್ವಲ್ಪ ಹೊಲತ್ತಾವ ಬೇರೆ ಕೆಲ್ಸ ಇತ್ತು ನನಗೂ, ಅದಕ್ಕೆ ಬರಕ್ ಆಗ್ಲಿಲ್ಲ ಕಣಕ್ಕ, ಸುಮ್ನಿರ್, ಬೇಜಾರ್ ಮಾಡ್ಕೋಬೇಡ. ಇನ್ನೊಂದ್ ದಿವಸ ಏನಾರ ಮಾಡಿದ್ರೆ ಎಲ್ಲಕ್ಕಿಂತ ಮುಂಚೆ ನಾನೇ ಹೊರಟು ಬರ್ತೀನಿ, ಸುಮ್ನಿರು. ಅಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಈ ಕತೆ ಮುಂದಿನ ಭಾಗದಲ್ಲಿ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ. ಏನಂದ್ರೆ ಈ ಚಾನೆಲ್ನ ಕತೆಗಳು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ.